Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಜಯ ಎಲ್ರಿಗೂ ಊಟ ಬಡಿಸ್ತಾ ಇರ್ತಾಳೆ. ಅಮ್ಮ ಊಟ ತುಂಬಾ ಚೆನ್ನಾಗಿದೆ ಅಂತ ವೇದ ಹೇಳ್ತಾಳೆ. ಹೊಟ್ಟೆ ತುಂಬಾ ತಿನ್ನು ಪುಟ್ಟ ಅಂತ ಜಯ ಹೇಳ್ತಾಳೆ. ಹಾಗೇನೆ ವಿಕ್ರಮ್ನ ನೋಡ್ತಾಳೆ. ಡ್ರೈವರ್ ನೀನು ಕುಂತ್ಕೋ, ತಿಂಡಿ ಕೊಡ್ತೀನಿ ಅಂತ ಹೇಳಿ ಜಯ ವಿಕ್ರಮ್ ಕೂಡ ತಿಂಡಿ ಹಾಕೊಡ್ತಾಳೆ. ಅಮ್ಮ ಒಂದ್ ನಿಮಿಷ ಬನ್ನಿ ಇಲ್ಲಿ ಅಂತ ವೇದ ಕರೀತಾಳೆ. ಆ ಬಂದೆ ಅಮ್ಮ. ಏನಮ್ಮ ಏನಾಯ್ತು ಅಂತ ಜಯ ಕೇಳ್ತಾಳೆ. ಅಮ್ಮ ಅದು ರೀಸೆಂಟ್ ಆಗಿ ಎಲ್ಲಿಂದನೋ ಊಟ ತಂದಿದ್ರು, ನಮ್ಮನೆ ಊಟ ಅಂತ ಹೋಟೆಲ್ ಹೆಸರು, ಡಿಟ್ಟೋ ಟೇಸ್ಟ್ ಹಂಗೆ ಇದೆ ಅಮ್ಮ, ನಿಮ್ ಕೈ ರುಚಿ ಕೂಡ ಆ ಹೋಟೆಲ್ ತರಾನೇ ಇದೆ. ಪ್ರೀತಮ್ ನಿಮ್ಗೂ ಹಂಗೆ ಅನ್ನಿಸ್ತಾ ಇದೆ ತಾನೆ ಅಂತ ವೇದ ಕೇಳ್ತಾಳೆ. ಪರವಾಗಿಲ್ಲ ಅಷ್ಟೇ, ನನ್ಗೇನೋ ಚೆನ್ನಾಗಿದೆ ಅಂತ ಅನ್ನಿಸ್ತಾ ಇಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ಅಮ್ಮ ಇವತ್ತು ಅನ್ನ ರಸಂ ಅದೇ ಆ ಮೊಳಕೆ ಕಾಳು ಪಲ್ಯ ಇದೆಯಲ್ಲ ಅದನ್ನೆಲ್ಲ ಮಾಡ್ತೀರಾ ಇವತ್ತು ಪ್ಲೀಸ್ ಅಂತ ವೇದ ಕೇಳ್ತಾಳೆ. ನೀನ್ ಇಷ್ಟಪಟ್ಟ ಮೇಲೆ ಮಾಡ್ದೇ ಇರ್ತೀನಾ, ಮಾಡ್ತೀನಿ ಪುಟ್ಟ ಅಂತ ಜಯ ಹೇಳ್ತಾಳೆ. ಏನ್ ವೇದ ನಿಂಗೆ ಅಷ್ಟೊಂದ್ ಆಸೆನಾ, ಇದೇನ್ ದೋಸೆ ತರನಾ ಇದೆ? ಪ್ರೀತಮ್ ಹೇಳ್ದಂಗೆ ಇದೊಂದ್ ಚೂರು ಚೆನ್ನಾಗಿಲ್ಲ, ದೋಸೆ ಖಡಕ್ ರೊಟ್ಟಿ ಇದ್ದಂಗ್ ಇದೆ. ನಾನ್ ಏನ್ ಬೇಕಾದ್ರೂ ಹೊಂದಾಣಿಕೆ ಮಾಡ್ಕೊಂತೀನಿ, ಆದ್ರೆ ಈ ಊಟ ತಿಂಡಿ ವಿಷಯದಲ್ಲಿ ಅಲ್ಲ. ನೆನ್ನೆ ಒಂದಿನಕ್ಕೆನೆ ನಿನ್ ಕೈ ರುಚಿ ನನಗ್ ಸಾಕಾಗ್ಬಿಟ್ಟಿದೆ ಅಂತ ವೇದಾವತಿ ಅಜ್ಜಿ ಹೇಳ್ತಾರೆ. ಅಮ್ಮ ಏನ್ ತಪ್ಪಾಗಿದೆ, ನೀವ್ ಹೇಳಿದ್ರೆ ನಾನು ಈಗ್ಲೇ ಸರಿ ಮಾಡ್ಕೊಟ್ಬಿಡ್ತೀನಿ ಅಂತ ಜಯ ಹೇಳ್ತಾಳೆ. ನೀನ್ ಸರಿ ಮಾಡ್ಕೊಟ್ಟು ನಾನ್ ತಿನ್ನೋದ್ರೊಳಗಡೆ ನಂಗೆ ಇನ್ನೂ ಒಂದ್ ಜನ್ಮ ಬರುತ್ತೆ, ನಾನಿಲ್ಲಿ ಇರೋವರೆಗೂ ಅಡ್ಗೆ ಮನೆಗೆ ಭಟ್ರು ಕಳಿಸ್ತೀನಿ, ಅವಾಗ ನಮ್ ವೇದಂಗು ತಿಂದಿದ್ದು ಮೈಗತ್ತುತ್ತೆ ಅಂತ ವೇದಾವತಿ ಅಜ್ಜಿ ಹೇಳ್ತಾರೆ. ಕ್ಷಮಿಸಿ ಅಮ್ಮ, ಇವತ್ತು ಅಡ್ಗೆಯಲ್ಲಿ ಏನೋ ವ್ಯತ್ಯಾಸ ಆಗಿದೆ ಅನ್ಸುತ್ತೆ ಅಂತ ಹೇಳಿ ಬೇಜಾರ್ ಮಾಡ್ಕೊಂಡು ಜಯ ಅಲ್ಲಿಂದ ಹೊರಟೋಗ್ತಾಳೆ. ವಿಕ್ರಮ್ ಕೂಡ ಅಲ್ಲಿಂದ ಕೈ ತೊಳ್ಕೊಂಡು ಎದ್ದೋಗ್ಬಿಡ್ತಾನೆ, ಅವನು ಕೂಡ ಬೇಜಾರ್ ಮಾಡ್ಕೊಂಡು. ನಾನು ಹೊಸ ಭಟ್ರು ಬಂದ್ಮೇಲೆನೆ ಊಟ ತಿಂಡಿ ಎಲ್ಲಾನು ತಿನ್ನೋದು ಅಂತ ಅಜ್ಜಿ ಕೈ ತೊಳ್ಕೊಂಡು ಅವರು ಕೂಡ ಹೋಗ್ಬಿಡ್ತಾರೆ. ಈ ಮುತ್ಕೆಗೆ ಏನಾಯ್ತು? ತಿಂಡಿ ಸಖತ್ತಾಗೇ ಇದೆ, ಆದ್ರೂ ಏನಕ್ ಬೈದ್ಲು? ಇರ್ಲಿ ಒಳ್ಳೇದೆ. ವಿಕ್ರಮ್ ಹೋಗಿರೋ ಸ್ಪೀಡ್ ನೋಡಿದ್ರೆ ಅವ್ರ ಅಮ್ಮನ ಒಂದ್ ಕ್ಷಣ ಕೂಡ ಇರ್ಸ್ಕೊಳಲ್ಲ ಇಲ್ಲಿ. ಹಂಗೇನೆ ವೇದನ್ ಕೂಡ ಬ್ರೈನ್ ವಾಶ್ ಮಾಡಿ ಈ ಮುತ್ಕಿನೂ ಹೊರ್ಗೋಗೋ ತರ ಮಾಡ್ಬಿಡ್ಬೇಕು. ಆಗ ನಾನು ನಮ್ ವೇದನ್ ಕರ್ಕೊಂಡು ದೇಶಾಂತರ ಹೋಗೋ ಅವಶ್ಯಕತೆನೇ ಇರಲ್ಲ ಅಂತ ಮನ್ಸಲ್ಲಿ ಅನ್ಕೊಂಡು, ವೇದ ನಮ್ಮ ಅಜ್ಜಿಯಿಂದ ನಿಮ್ಮ ಅಮ್ಮಂಗೆ ಎಂತ ಅವಮಾನ ಆಗೋಯ್ತು, ಏನ್ ಮಾಡ್ಲಿ, ಎಲ್ಲ ಈ ಅಜ್ಜಿಯಿಂದಾನೆ. ನಾನೇನಾದ್ರೂ ಹೇಳಕ್ ಹೋದ್ರೆ ಚಿಕ್ಕ ವಯಸ್ಸಿಂದ ಸಾಕಿಲ್ವಾ ಅಂತೆಲ್ಲ ಹೇಳಕ್ ಬರ್ತಾರೆ. ಅದಕ್ಕೆ ನೀನೇ ಹೋಗಿ ಅಜ್ಜಿ ಹತ್ರ ನನ್ಗೆ ನಿಮ್ ಮನೇಲಿರೋದ್ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ತೀಯಾ? ನೀನ್ ಒಂದ್ ಮಾತ್ ಹೇಳಿದ್ರೆ ಸಾಕು ಅವ್ರ ಮನೆ ಬಿಟ್ಟು ಹೋಗ್ತಾರೆ ಅಂತ ಪ್ರೀತಮ್ ಹೇಳ್ತಾನೆ. ಸರಿ ಆಯ್ತು ಅಂತ ವೇದ ಕೂಡ ಒಪ್ಕೊಂತಾಳೆ. ಈ ಕಡೆ ಜಯ ಅಜ್ಜಿ ಹೇಳಿರೋದನ್ನ ನೆನ್ಸ್ಕೊಂಡು ಕಣ್ಣೀರಾಗ್ತಾ ಇರ್ತಾಳೆ. ಅಲ್ಲಿಗೆ ವಿಕ್ರಮ್ ಬಂದು ಜಯಮ್ಮ ಅಂತ ಕರೀತಾನೆ. ನೀನ್ ಯಾಕೋ ತಿಂಡಿ ಬಿಟ್ ಬಂದೆ ಅಂತ ಜಯ ಹೇಳ್ತಾಳೆ. ಮನ್ಸಾಗ್ಲಿಲ್ಲ ಜಯಮ್ಮ ಅಂತ ವಿಕ್ರಮ್ ಹೇಳ್ತಾನೆ. ಯಾಕೋ ತಿಂಡಿ ಅಷ್ಟು ಕೆಟ್ಟಾಗಿತ್ತೇನೋ, ನಿನ್ಗೂ ಸೇರ್ಲಿಲ್ವೇನೋ ಅಂತ ಜಯ ಹೇಳ್ತಾಳೆ. ಏ ಜಯಮ್ಮ ಸಾರಿ ಮಾ, ಅಜ್ಜಿ ಹಂಗ್ ಮಾತಾಡ್ಬಾರ್ದಾಗಿತ್ತು, ಅಜ್ಜಿ ತುಂಬಾನೇ ಒಳ್ಳೆಯವ್ರು, ಯಾಕೆ ಆತರ ಮಾತಾಡಿದ್ರು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆದ್ರೂನು ನಿನ್ ಮನ್ಸಿಗ್ ನೋವಾಗೋದು ನನ್ನಿಂದ ಸಹಿಸ್ಕೊಳಕ್ಕಾಗಲ್ಲ. ಅಲ್ಲ ಜಯಮ್ಮ, ನೀನ್ ಇಲ್ಲಿ ಇತ್ಕೊಂಡು ಸೇವೆ ಮಾಡ್ಕೊಂಡು ಯಾಕೆ ಅನಿಸ್ಕೋಬೇಕು? ನೀನು ಮನೆಗೆ ಹೋಗ್ಬಿಡು, ನಿನ್ ಸೊಸೆನ ನಾನ್ ನೋಡ್ಕೊಂತೀನಿ, ನಾನ್ ಕರ್ಕೊಂಡ್ ಬರ್ತೀನಿ ಅವಳನ್ನ. ನೀನ್ ಇಲ್ಲಿದ್ದು ಅನಿಸ್ಕೊಳ್ಳೋದು ನನ್ಗಂತೂ ಇಷ್ಟ ಆಗಲ್ಲ, ನೀನ್ ಹೋಗು ಅಂತ ವಿಕ್ರಮ್ ಹೇಳ್ತಾನೆ. ಸುಮ್ನಿರೋ, ನಿನ್ಗವಳು ಬರೀ ಹೆಂಡ್ತಿ ಇರ್ಬೋದು, ಆದ್ರೆ ನನ್ಗವಳು ಮಗಳು, ಸೊಸೆ ಎಲ್ಲ. ನೀನು ನನ್ಗೆ ವಾಪಸ್ ತಂದ್ಕೊಟ್ಟಿರೋ ದೇವತೆ ಕಣೋ ಅವಳು. ಈ ತರ ಎಷ್ಟೋ ಅವಮಾನಗಳನ್ನ ನಾನು ಸಹಿಸ್ಕೊಬಿಟ್ಟಿದ್ದೀನಿ ಕಣೋ. ನೀನ್ ರೌಡಿಸಮ್ ಮಾಡುವಾಗ ಈ ತರ ಎಷ್ಟೋ ಮಾತುಗಳನ್ನ ಕೇಳಿದ್ದೀನಿ. ಈಗ ನನ್ ಸೊಸೆಗೋಸ್ಕರ ಈ ಮಾತುಗಳನ್ನ ಕೇಳಿಸ್ಕೊಳ್ಳೋದು ದೊಡ್ಡ ವಿಷಯನಾ? ಅಷ್ಟಕ್ಕೂ ನನ್ಗಡ್ಗೆ ಬರಲ್ಲ ಅಂತ ಹೇಳಿದ್ಯಾರು ಹೇಳು? ಅಜ್ಜಿ. ಅಜ್ಜಿ ಅಂದ್ರೆ ನನ್ಗೆ ಅಮ್ಮನ್ ಸಮಾನ ಅಂತ ಜಯ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರಲ್ಗೆ. ಅಲ್ಲ, ನೀವೆಲ್ಲ ಇಷ್ಟು ಒಳ್ಳೆಯವರಾಗೋಕೆ ಹೇಗ್ ಸಾಧ್ಯ? ನಿಮ್ಗೆ ರೋಷ ಕೋಪ ಏನು ಬರಲ್ವಾ ಅಂತ ವೇದಾವತಿ ಅಜ್ಜಿ ಹೇಳ್ತಾರೆ. ಹಿರಿಯವರು ಮಾತಾಡ್ಬೇಕಾದ್ರೆ ಕಿರಿಯವರು ಮಧ್ಯ ಬರೋದು ಸರಿಯಲ್ಲಮ್ಮ ಅಂತ ಜಯ ಹೇಳ್ತಾಳೆ. ನಿಮ್ಮಂತವ್ರ ಮನೆಗ್ ಬಂದಿದ್ದು ನಮ್ ವೇದನ ಅದೃಷ್ಟ, ತಪ್ಪಾಗಿ ತಿಳಿಬೇಡ ಜಯ, ನಾನಲ್ಲಿ ಮಾತಾಡಿದ್ಕೆ ಕ್ಷಮೆ ಇರ್ಲಿ ಅಂತ ಅಜ್ಜಿ ಹೇಳ್ತಾರೆ. ಪರವಾಗಿಲ್ಲಮ್ಮ, ತಿಂಡಿ ಚೆನ್ನಾಗಿಲ್ಲ ಅಂದ್ರೆ ಅಂತ ಜಯ ಹೇಳ್ಬೇಕಾದ್ರೆ, ತಿಂಡಿ ತುಂಬಾ ಚೆನ್ನಾಗಿತ್ತು, ತುಂಬಾ ತುಂಬಾನೇ ಚೆನ್ನಾಗಿತ್ತು, ಆದ್ರೆ ನಾನು ಆತರ ಹೇಳಿದಕ್ಕೆ ಬೇರೆ ಕಾರಣನೇ ಇದೆ, ತುಂಬಾ ಯೋಚನೆ ಮಾಡ್ಬೇಡಿ, ಒಬ್ರು ಭಟ್ರನ್ನ ಬರಕ್ ಹೇಳಿದೀನಿ, ಬಾ ಆ ಭಟ್ರು ಯಾರಂತ ನೋಡೋಣ ಅಂತ ಅಜ್ಜಿ ಹೇಳಿ ಜಯ ಮತ್ತೆ ವಿಕ್ರಮ್ ಇಬ್ರು ಕರ್ಕೊಂಡ್ ಹೋಗ್ತಾರೆ. ಅಲ್ಲಿ ಮೇಷ್ಟ್ರು ಮತ್ತೆ ವಿಷ್ಣು ಇಬ್ರು ಖಡಕ್ಕಾಗಿ ಭಟ್ರಾಗಿ ಎಂಟ್ರಿ ಕೊಡ್ತಾರೆ. ಅವ್ರು ನೋಡಿ ಜಯ ಮತ್ತೆ ವಿಕ್ರಮ್ ಇಬ್ರಿಗೂ ನಗು ತಡಿಯಕ್ಕೆ ಆಗ್ತಾ ಇರಲ್ಲ. ಈ ಕಡೆ ಅಜ್ಜಿ ವೇದನ್ ಕರೀತಾರೆ. ಬಂದ್ಯಮ್ಮ ವೇದ, ನೋಡಿ ಇವ್ರು ಮಂಜುನಾಥ, ಎಲ್ರು ಕೇಳಿಸ್ಕೊಳ್ಳಿ, ಇವ್ರು ಮುಂಚೆ ನಮ್ಮ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ರು, ಇನ್ನು ನಾನಿಲ್ಲಿರೋವರೆಗೂ ಊಟ ತಿಂಡಿ ಎಲ್ಲ ಇವರೇ ಮಾಡೋದು. ಇವರು ವಿಷ್ಣು ಭಟ್ಟ ಅಂತ ಇವ್ರ ಅಸಿಸ್ಟೆಂಟು, ಆದ್ರೆ ಇವ್ರಿಗೆ ಮಾತ್ ಬರಲ್ಲ. ನಮ್ ವೇದನ ಇವ್ರು ತುಂಬಾ ಚೆನ್ನಾಗಿ ಆರೈಕೆ ಮಾಡ್ತಾರೆ. ಎಲ್ರಿಗೂ ಓಕೆನಾ ಅಂತ ವೇದವತಿ ಅಜ್ಜಿ ಕೇಳ್ತಾರೆ. ಅಷ್ಟ್ರಲ್ಲಿ ಜಯ ಓಕೆ ಮಾ, ಓಕೆ ಓಕೆ ಅಂತ ಹೇಳ್ತಾರೆ. ಇವ್ರನ್ನ ಕರ್ಸಿದ್ದು ನನ್ಗಂತೂ ತುಂಬಾನೇ ಖುಷಿ ಆಯ್ತು ಅಂತ ಜಯ ಹೇಳ್ಬೇಕಾದ್ರೆ, ಇಲ್ಲ ಇಲ್ಲ ನನ್ಗಂತೂ ಖುಷಿ ಆಗ್ಲಿಲ್ಲ, ನನ್ಗಿದೆಲ್ಲ ಓಕೆ ಇಲ್ಲ ಅಂತ ಪ್ರೀತಮ್ ಹೇಳ್ತಾನೆ. ವಿಷ್ಣು ನಡಿಯಪ್ಪ ಹೋಗೋಣ ಅಂತ ಮೇಷ್ಟ್ರು ಹೋಗ್ತಾ ಇರ್ಬೇಕಾದ್ರೆ, ಭಟ್ರೆ ನಿಂತ್ಕೊಳ್ಳಿ, ಎಲ್ಲೋಗ್ತಾ ಇದ್ದೀರಾ ನೀವು? ಅವನು ನನ್ ಮೊಮ್ಮಗ, ಅವ್ನ್ ಹಿಂಗೆ ಮಾತಾಡೋದು, ಬನ್ನಿ ನಾವ್ ಹೋಗೋಣ ಅಂತ ಹೇಳಿ ಅಜ್ಜಿ ಒಳಗಡೆ ಕರ್ಕೊಂಡ್ ಹೋಗ್ತಾರೆ. ಏನ್ ನಿಮ್ದು ಇದು ವೇಷ, ಯಾರ್ ನಿಮ್ಮನ್ ಬರಕ್ ಹೇಳಿದ್ದು, ಯಾಕ್ ಬಂದ್ರಿ ಇಲ್ಗೆ ಅಂತ ಜಯ ಕೇಳ್ತಿರ್ತಾಳೆ. ಏನ್ ಮಾಡ್ಲಿ ಜಯ, ಇಲ್ಲಿದಾರಲ್ಲ ಎಲ್ಲ ಇವ್ರ ಕೃಪೆ ಅಂತ ಮೇಷ್ಟ್ರು ಹೇಳ್ತಾರೆ. ಯಾಕಮ್ಮ ಇವ್ರನ್ನೆಲ್ಲ ಕರ್ಸಿದ್ರಿ, ನಾವಿದ್ವಲ್ಲ ನೋಡ್ಕೊಂತಾ ಇದ್ವಲ್ಲ ಅಂತ ಜಯ ಹೇಳ್ತಾಳೆ. ನೀನು ರಾತ್ರಿ ನಿನ್ ಗಂಡನ್ ಜೊತೆ ಫೋನಲ್ಲಿ ಮಾತಾಡ್ತಾ ಇದ್ದದನ್ನ ನಾನ್ ನೋಡ್ದೆ. ನನ್ನಂತ ನಿನ್ನಂತ ಹೆಣ್ಮಕ್ಳಿಗೆ ಗಂಡನೇ ಪ್ರಪಂಚ, ಗಂಡನಿಂದ ದೂರ ಇದ್ದು ನೀನ್ ಎಷ್ಟು ಪರದಾಡ್ತಾ ಇದೀಯ ಅನ್ನೋದನ್ನ ನಾನ್ ನೋಡ್ದೆ, ಅದಕ್ಕೆ ಕರೆಸ್ದೆ ಅಂತ ಅಜ್ಜಿ ಹೇಳ್ತಾರೆ. ಅಮ್ಮ ಇವ್ರಿಗೆ ಒಂದ್ ಕಡ್ಡಿಗಿರಕ್ಕೂ ಬರಲ್ಲ, ಅಡ್ಗೆ ಭಟ್ನಾಗಿ ಯಾಕಮ್ಮ ಕರ್ಸಿದ್ರಿ ಅಂತ ಜಯ ಹೇಳ್ತಾರೆ. ಇನ್ಯಾವ ರೀತಿ ಕರ್ಸ್ಬೇಕಿತ್ತು, ನೀನೇ ಹೇಳ್ಬಿಡು, ನಿನ್ ಗಂಡನ್ನ ವೇದನ ಅಪ್ಪನಾಗಿ ಕರ್ಸೋಣ ಅಂತ ಇದ್ದೆ, ಅವ್ರು ಹೈಕೋರ್ಟ್ ಜಡ್ಜ್ ಅಂತ ನೀನೇ ಹೇಳ್ಬಿಟ್ಟಿದ್ಯಲ್ಲ, ವೇದ ಅವ್ರನ್ನ ಕೋರ್ಟು ಕಚೇರಿ ಅಂತ ಕೇಳಿದ್ರೆ ಮೇಷ್ಟ್ರು ಏನಂತ ಉತ್ತರ ಕೊಡ್ತಾರೆ, ಅದಕ್ಕೇನೆ ಅಡ್ಗೆ ಭಟ್ನ ಕರ್ಸ್ದೆ ಅಂತ ಅಜ್ಜಿ ಹೇಳ್ತಾಳೆ. ಅದಿರ್ಲಿ, ಎಲ್ರ ಜೊತೆ ಮುದ್ ಮುದ್ದಾಗ್ ಮಾತಾಡ್ಕೊಂಡಿದ್ದೆ, ನನ್ ಬಾಯಿನ ಕಿತ್ಕೊಬಿಟ್ರಲ್ಲ ಅಜ್ಜಿ, ನಂದೇನ್ ಕತೆ ಅಂತ ವಿಷ್ಣು ಕೇಳ್ತಾನೆ. ಅಪ್ಪ ವಿಷ್ಣು ಮಹಾಶಯ, ನೀನ್ ಈ ದೊಡ್ಡ ಗಂಟ್ಲಲ್ಲಿ ಒಂದ್ ಚಿಕ್ಕ ಗುಟ್ಟು ಕೂಡ ನಿಲ್ಲಲ್ವಂತೆ, ನಿಮ್ಮಮ್ಮನೇ ನನ್ಗೆ ಹೇಳಿದ್ದು, ಯಾವತ್ತಾದ್ರೂ ಬಾಯಿ ತಪ್ಪಿ ಸತ್ಯ ಹೇಳ್ಬಿಟ್ರೆ ನಮ್ ಕತೆ ಏನಾಗ್ಬೇಕು, ಅದಕ್ಕೆ ಇವನು ಮಾತ್ ಬರಲ್ಲ ಅಂತ ಸುಳ್ಳು ಹೇಳಿದ್ದು ಅಂತ ಅಜ್ಜಿ ಹೇಳ್ತಾರೆ. ಈ ಕಡೆ ವಿಕ್ರಮ್ ಸೈಲೆಂಟ್ ಆಗಿ ನಿಂತಿರೋದ್ನ ನೋಡಿ ಮೇಷ್ಟ್ರು, ವಿಕ್ರಮ್ ತಪ್ಪು ಮಾಡಿದ್ರೆ ತಲೆ ತಗ್ಗಿಸ್ಬೇಕು, ಆದ್ರೆ ಈಗ ಎಂತೆಂತ ತಪ್ಪು ನಡೀತಾ ಇದ್ರು ನೀನ್ ತಪ್ಪು ದಾರಿ ಹಿಡಿಲಿಲ್ಲ, ಅದಕ್ಕೆ ಈಗ ನನ್ಗೆ ನಿನ್ನನ್ನ ನನ್ ಮಗ ಅಂತ ಒಪ್ಕೊಳ್ಳೋದ್ರಲ್ಲಿ ತುಂಬಾನೇ ಹೆಮ್ಮೆ ಇದೆ ಅಂತ ಮೇಷ್ಟ್ರು ಹೇಳ್ತಾರೆ. Thanks ಅಪ್ಪ, ಅಂತ ಗಟ್ಟಿಯಾಗಿ ತಪ್ಕೊಂತಾರೆ. ಯಾಕೋ ನಾನ್ ಬಂದಿದ್ದಕ್ಕ ಅಥವಾ ನೀನ್ ತಪ್ಪಿಲ್ಲ ಅಂತ ಹೇಳಿದ್ದಕ್ಕ ಅಂತ ಮೇಷ್ಟ್ರು ಕೇಳ್ತಾರೆ. ಎರಡಕ್ಕೂ ಅಪ್ಪ, ನಾನ್ ತಪ್ಕೊಂಡ್ರು ನೀವು ದೂರ ಮಾಡಿಲ್ವಲ್ಲ, ಅಪ್ಪನೇ ಪ್ರಪಂಚ ಅಂತ ಹೇಳ್ತಾರೆ. ಇವತ್ ನನ್ನ ಹತ್ರ ಇಡೀ ಪ್ರಪಂಚನೇ ನನ್ನ ತೋಳಲ್ಲಿದೆ ಅಂತ ವಿಕ್ರಮ್ ಹೇಳ್ತಾನೆ. ಅಷ್ಟರಲ್ಲಿ ಪ್ರೀತಮ್ ಚಪ್ಪಾಳೆ ಹೊಡಿತಾ ಬರ್ತಾನೆ. ಸತ್ಯವೇ ನಮ್ಮ ತಾಯಿ ತಂದೆ ಅಂತ ಪಾಠ ಮಾಡಿದ ಮೇಷ್ಟ್ರು ಬಾಯಲ್ಲಿ ಇವತ್ತು ಬರೀ ಸುಳ್ಳು. ಛೀ, ಎಂತ ಬಾಳ್ ಬದುಕ್ತಾ ಇದೀರಾ ಮೇಷ್ಟ್ರೆ ನೀವು, ನಾಚಿಕೆ ಆಗಲ್ವಾ ನಿಮ್ಗೆ ಅಂತ ಪ್ರೀತಮ್ ಹೇಳ್ತಾನೆ. ಏಯ್, ಯಾರ ಬಗ್ಗೆ ಮಾತಾಡ್ತಾ ಇದೀಯೋ ಅಂತ ವಿಕ್ರಮ್ ಬರ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮೇಷ್ಟ್ರು ತಡೆದು, ಹೌದು, ಪುಣ್ಯಕೋಟಿ ಕತೆ ಪಾಠ ಮಾಡಿರೋ ಮೇಷ್ಟ್ರು ನಾನೇ, ಕೋಟಿ ಪುಣ್ಯ ಸಂಪಾದನೆ ಮಾಡೋ ಭಗವದ್ಗೀತೆ ಪಾರಾಯಣ ಮಾಡಿರೋದು ನಾನೇ. ಆದ್ರೆ ಈಗ ಶ್ರೀಕೃಷ್ಣನಾಗೆ ನಿನ್ ಮುಂದೆ ಸಂಧಾನಕ್ ಬಂದಿದ್ದೀನಿ ಅನ್ಕೋ, ನಮ್ ಮನೆ ಸೊಸೆನ ಮರ್ಯಾದೆಯಿಂದ ನಮಗ್ ಬಿಟ್ಕೊಟ್ರೆ ಒಳ್ಳೇದು, ಇಲ್ಲ ಅಂದ್ರೆ ವಿಕ್ರಮಾರ್ಜುನ ಅನ್ನೋ ಯೋಧನ್ ಮುಂದೆ ಸಲಹೆ ಕೊಡೋ ಪಾರ್ಥ ಸಾಹಿತಿಯಾಗಿ ನಾನ್ ನಿಂತ್ಕೋಬೇಕಾಗತ್ತೆ ಅಂತ ಮೇಷ್ಟ್ರು ಹೇಳ್ತಾರೆ. ಪ್ರೀತಮ್ ನಗ್ತಾ, ಹೋ ಗಾಡ್, ಮೇಷ್ಟ್ರು ಪಾಠ ಮಾಡೋದ್ ಬಿಟ್ಟು ಯಾವ್ದೋ ಸಿನಿಮಾ ಡೈಲಾಗ್ನ ಕಂಠಪಾಠ ಮಾಡ್ಕೊಂಡ್ ಬಂದಾಗಿದೆ, ಯಾಕೆ ನೀವ್ ಯಾರು ಏನು ಅನ್ನೋ ಸತ್ಯನ ವೇದಾಗ ಹೇಳ್ಬಿಡ್ಲಾ ಅಂತ ಪ್ರೀತಮ್ ಹೋಗ್ತಾ ಇರ್ತಾನೆ. ಅಷ್ಟ್ರಲ್ಲಿ ವಿಕ್ರಮ್, ಹೇ ಪ್ರೀತಮ್ ಬಾಯ್ಲಿ ಅಂತ ಹೇಳಿ, ವೇದಾಗೆ ಯಾವತ್ತೂ ಸತ್ಯ ಹೇಳಲ್ಲ ಅಂತ ಇಲ್ಲಿರೋ ಎಲ್ರಿಗೂ ಗೊತ್ತು ಕಣೋ. ಈ ಒಂದ್ ವಿಷಯದಲ್ಲಿ ನಮ್ಮೆಲ್ರ ಗುರಿ ಒಂದೇ, ಅದಕ್ಕೆ ನೀನ್ ಇನ್ನ ಬದುಕಿದೀಯ, ಅವಳಿಗೆ ಈ ರೀತಿ ಆಗೋದಕ್ಕೆ ನೀನೇ ಕಾರಣ ಅಂತ ನನಗ್ ಡೌಟ್ ಇದೆ. ಆ ಪ್ರಶ್ನೆಗೆ ಇನ್ನ ಸರಿಯಾಗಿ ನೀನ್ ಉತ್ತರ ಕೊಟ್ಟಿಲ್ಲ. ಅದೇನೋ ಕನ್ಫರ್ಮ್ ಆಯ್ತೋ, ಪ್ರಪಂಚದಲ್ಲಿರೋ ಯಾವ ಶಕ್ತಿ ಬಂದ್ರೂ ನೀನು ಉಳ್ಸಕ್ ಆಗಲ್ಲ, ವೇದ ಬಂದ್ರು ಅಷ್ಟೇನೆ ಅಂತ ವಿಕ್ರಮ್ ಹೇಳ್ತಾನೆ. ಅದನ್ ಕೇಳಿ ಪ್ರೀತಮ್ ತುಂಬಾನೇ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾನೆ. ಆ ಸೀನ್ ಅಲ್ಲಿ ಕಟ್ಟಾದ್ರೆ ಈ ಕಡೆ ವೇದ ಒಂದ್ ಗೆಜ್ಜೆ ಇಟ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ ಆಟ ಆಡ್ಕೊಂಡು. ಅದನ್ನ ನೋಡ್ಕೊಂಡು ವಿಕ್ರಮ್ ನಗ್ತಾ ನಿಂತಿರ್ತಾನೆ. ಇದನ್ನ ನನ್ಗೆ ಪ್ರೀತಮೇ ಕೊಡ್ಸಿರೋದನ್ಸುತ್ತೆ, ಆದ್ರೆ ಇನ್ನೊಂದ್ ಎಲ್ಲೋಗಿರ್ಬೋದು, ಸಾಧ್ಯ ಆದ್ರೆ ಅವ್ರಿಗೆ ಹುಡ್ಕೊಡಿ ಅಂತ ಹೇಳ್ಬೇಕು ಅಂತ ವೇದ ಅನ್ಕೊಂತಾ ಇರ್ತಾಳೆ. ಅಷ್ಟ್ರಲ್ಲಿ ಅಲ್ಲಿಗೆ ಪ್ರೀತಮ್ ಬರ್ತಾನೆ. ವೇದ, ಅಜ್ಜಿ ಹತ್ರ ಮಾತಾಡಿ ಊರಿಗೆ ಕಳಿಸ್ತೀನಂದಲ್ಲ, ಯಾವಾಗ ಮಾತಾಡ್ತೀಯ ಅಜ್ಜಿ ಹತ್ರ ಅಂತ ಪ್ರೀತಮ್ ಕೇಳ್ತಾನೆ. ಓ ಅದ, ಅಜ್ಜಿ ಅಮ್ಮಂಗ್ ಬೈದಾಗ ಅಮ್ಮ ಬೇಜಾರ್ ಮಾಡ್ಕೊಂಡಿದ್ರು, ಆಮೇಲೆ ಭಟ್ರು ಬಂದ್ರಲ್ಲ ಅವಾಗ ಅಜ್ಜಿ ಅಮ್ಮಂಗೆ ನೀನ್ ಆಯಾಗಿರ್ಬೋದು ಅಂತ ಹೇಳಿದ್ರು. ಅಮ್ಮನ್ ಮುಖದಲ್ಲಿ ಸಂತೋಷ ನೋಡ್ದೆ ನಾನು. ಅವರಿಬ್ರೇ ರಾಜಿ ಆದ್ಮೇಲೆ ನಾನ್ ಹೋಗ್ಬಿಟ್ಟು ಊರ್ಗ್ ಹೋಗಿ ಅಂತ ಹೇಳಿದ್ರೆ ಅದ್ ತಪ್ಪಲ್ವಾ? ಪ್ರೀತಮ್, ನನ್ಗೆ ಯಾಕೋ ತಲೆನೋವು ಬರ್ತಾ ಇದೆ, ನಾನು ಹೋಗಿ ಮಲ್ಕೊಂತೀನಿ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಗೆಜ್ಜೆ ಕೆಳಗಡೆ ಬೀಳುತ್ತೆ. ಅದೇನ್ ವೇದ, ಒಂದ್ ಗೆಜ್ಜೆ ಇಟ್ಕೊಂಡು ಓಡಾಡ್ತಾ ಇದೀಯಾ, ಅದನ್ನ ಆ ಕಡೆ ಬಿಸಾಕ್ಬಾರ್ದಾ ಅಂತ ಪ್ರೀತಮ್ ಹೇಳ್ತಾನೆ. ಪ್ರೀತಮ್, ನನ್ಗಿದ್ ಬೇಕು, ನೀವ್ ಆಡೋದ್ರಲ್ಲೇ ಗೊತ್ತಾಗ್ತಾ ಇದೆ ಇದನ್ನ ನೀವು ಕೊಟ್ಟಿಲ್ಲ ಅಂತ, ಯಾಕೆ ಈ ತರ ಎಲ್ಲ ಮಾತಾಡ್ತಾ ಇದ್ದೀರಾ ಅಂತ ವೇದ ಕೇಳ್ತಾಳೆ. ಹಂಗಲ್ಲ ವೇದ, ನೀನಾಗತ್ತೆ ಹೇಗ್ ಹೇಳ್ತೀಯಾ ನಾನ್ ಕೊಡ್ಸಿಲ್ಲ ಅಂತ? ಇದನ್ನ ನಾನೇ ಕೊಡ್ಸಿರೋದು, ಆದ್ರೆ ಒಂದ್ ಗೆಜ್ಜೆ ಕಳ್ದೋಗಿದೆ ಅಷ್ಟೇ, ಇವತ್ತೇ ಹೊಸ ಗೆಜ್ಜೆ ಕೊಡಿಸ್ತೀನಿ ನಿನ್ಗೆ, ಫಸ್ಟ್ ಅದನ್ನ ಬಿಸಾಕು ಅಂತ ಪ್ರೀತಮ್ ಹೇಳ್ತಾನೆ. ಏನು ಬೇಕಾಗಿಲ್ಲ, ನನ್ಗೆ ಇದೇ ಗೆಜ್ಜೆ ಬೇಕು ಅಷ್ಟೇ ಅಂತ ವೇದ ಹೇಳಿ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗ್ತಾಳೆ. ಪ್ರೀತಮ್ ಯೋಚನೆ ಮಾಡ್ತಾ ನಿಂತಿರ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.